ಮಾಡಬೇಡಿ.
ಅಲ್ಲ ಸರ್, ನೀವು ಹಂಗೂ ಏನಾದರೂ ಫೈಟ್ ಮಾಡಬೇಕು ಅಂತ ಇದ್ದರೆ ಒಳ್ಳೊಳ್ಳೆ ಸಿನಿಮಾಗಳು ಬರಲಿ, ಆ ಸಿನಿಮಾಗಳ ಬಗ್ಗೆ ಫೈಟ್ ಮಾಡೋಣ. ನೀವು ಒಳ್ಳೆ ಸಿನಿಮಾ ಮಾಡಿರಿ, ಇನ್ನೊಂದಿರೋ ಒಳ್ಳೆ ಸಿನಿಮಾ ಮಾಡಲಿ, ಅದ್ರ ಬಗ್ಗೆ ಚರ್ಚೆ ಮಾಡ್ಕೊಂಡು ನೀವು ಒಳ್ಳೊಳ್ಳೆ ಸಿನಿಮಾ ಮಾಡಿರಿ, ಅದಕ್ಕೆ ಫೈಟ್ ಮಾಡಿರಿ. ಅಂಥದ್ದು ಬಿಟ್ಬಿಟ್ಟು ಹೆಣ್ಮಕ್ಳನ್ನ ಎಳ್ಕೊಂಡು ಅಸಹ್ಯವಾಗಿರೋ ಅಂಥ ಫೋಟೋಗಳು ಎಡಿಟ್ ಮಾಡ್ಕೊಂಡು ಹಾಕ್ತೀರಾ. ನಿಮ್ಮ ಫೋಟೋ ನೋಡೋಕ್ಕೂ ಬೇಜಾರು, ನಮ್ಮವ್ರ ಫೋಟೋ ನೋಡೋದಕ್ಕೂ ಬೇಜಾರು. ಅದೆಲ್ಲ ದಯವಿಟ್ಟು ಮಾಡೋಕೆ ಹೋಗ್ಬೇಡ್ರಿ. ಆರಾಮಾಗೇ ಇದ್ದು ಒಳ್ಳೊಳ್ಳೆ ಸಿನಿಮಾ ಮಾಡಿರಿ, ಅದನ್ನ ನೋಡಿ ಎಂಜಾಯ್ ಮಾಡೋಣ. ನೀವು ಒಳ್ಳೆ ಸಿನಿಮಾ ಮಾಡಿರಿ, ನಾವು ಒಳ್ಳೆ ಸಿನಿಮಾ ಮಾಡೋಣ. ನಿಮ್ಮ ಹೀರೋ ಗೆಲ್ಲಿ, ನಮ್ಮ ಹೀರೋನು ಗೆಲ್ಲಿ, ಒಳ್ಳೊಳ್ಳೆ ಸಿನಿಮಾ ಮಾಡೋಣ, ಎಲ್ಲ ಚೆನ್ನಾಗಿರೋಣ. ಅದು ಬಿಟ್ಬಿಟ್ಟು ಇಂಡಸ್ಟ್ರಿ ಬೇರೆ ರಾಜ್ಯದವ್ರು ಏನು ಅನ್ಕೊಂತಾರೆ ಹೇಳಿ? ಹಾಂ,
ಅದಾದಮೇಲೆ ಮತ್ತೊಂದು ವಿಚಾರ ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಏನಾಗಿದೆ, ಭಾಳ ಬಲಿಷ್ಠವಾಗಿದೆ. ಯಾರೂ ಕೂಡ ನೀವು ಅನ್ಕೊಬೋದು ನಾವು ಯಾರು ನಮ್ಮನ್ನೇನು ಯಾರು ಏನು ಮಾಡ್ಕೊಳಕ್ಕಾಗಲ್ಲ ಅಂತ. ಆದಷ್ಟು ಬೇಗ ಈ ತಪ್ಪಿತಸ್ಥರು ಯಾರಿದ್ದಾರೆ, ನಮ್ಮ ಡಿಪಾರ್ಟ್ಮೆಂಟ್ ತುಂಬ ಬಲವಾಗಿದೆ, ಅವ್ರನ್ನ ಆದಷ್ಟು ಬೇಗ ಹಿಡಿತಾರೆ.
ಬಲವಾಗಿದೆ, ಬಂಧಿಸ್ತೀರಿ ಅಂತಲೂ ಹೇಳಿ ಭರವಸೆ ಕೊಟ್ಟಿದ್ದಾರೆ.
ಅವ್ರನ್ನ ಕಾನೂನಾತ್ಮಕವಾಗಿ ಅವ್ರನ್ನ ಕಟ್ಟಾಕುವಂಥ ಕೆಲಸನ ಮಾಡ್ತೇವೆ. ರಾಜ್ಯದಾದ್ಯಂತ ಎಲ್ಲ ಭಾಗದಲ್ಲೂ ಧ್ರುವಣ್ಣ ಅಭಿಮಾನಿಗಳಿದ್ದಾರೆ. ಈ ಒಂದು ಹೋರಾಟ ಇನ್ನೇನು ಇದು ಈ ನಮ್ಗೇನಾರು ಇಲ್ಲಿ ನ್ಯಾಯ ಸಿಕ್ಕಿಲ್ಲ ಅಂತಂದರೆ ಬೆಂಗಳೂರಿನ ಫ್ರೀಡಮ್ ಪಾರ್ಕ್ನಲ್ಲಿ 20,000 ಹೆಚ್ಚಕ್ಕೂ ಜನವನ್ನು ಸೇರಿಸಿ, ಧ್ರುವಣ್ಣ ಅಭಿಮಾನಿಗಳನ್ನ ಸೇರಿಸಿ ದೊಡ್ಡ ಮಟ್ಟಕ್ಕೆ ಒಂದು ಪ್ರತಿಭಟನೆಯನ್ನು ಮಾಡುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಈ ಜೀವನ ನಿಮಗೆ ಅರ್ಪಣೆ. ಜೈ ಧ್ರುವಣ್ಣ.
ಸರ್, ಇವಾಗ ಯಾವ ನಟರ ಹೆಸರಿನಲ್ಲಿ ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡಿ ಧ್ರುವ ಸರ್ಜಾ ಅವ್ರನ್ನ ಪಾಯಿಂಟ್ ಔಟ್ ಮಾಡಿರುವಂಥದ್ದು?
ಈಗ ಇತ್ತೀಚೆಗೆ ನೀವು ಗಮನಿಸಿರ್ಬೋದು ಬದರ್, ಅಲ್ಲಿ ಗಜಪಡೆ ಅನ್ನೋ ಒಂದು ಅಕೌಂಟಿಂದ ಈಗ ಮೊನ್ನೆ ಎಲ್ಲ ಬೇರೆ ಥರ ಇತ್ತು. ಇವಾಗ ಇದ್ದಕ್ಕಿದ್ದಂಗೆ ಅದರ DP change ಆಗ್ತಾ ಇದೆ,
ಹ್ಞೂ
DP change ಆಗ್ತಿದೆ,
ಇದ್ದಕ್ಕಿದ್ದಂಗೆ ಅಲ್ಲಿ ಬರುವಂಥ ಸ್ಟೇಟ್ಮೆಂಟ್ಗಳು ಚೇಂಜ್ ಆಗ್ತಾ ಇದೆ. ಧ್ರುವಣ್ಣನ ಕರೆಸಿ ವಿಚಾರಿಸಬೇಕು, ಅದೆಲ್ಲ ನೋಡ್ತಾ ಇದ್ರೆ ಹಾಸ್ಯಾಸ್ಪದ ಅನಿಸ್ತದೆ.
ಕಸ್ಟಡಿಗೆ ವಿಚಾರಿಸು ಅನ್ನೋ ಅಂತ
ಹ್ಞೂ
ಯಾಕಂತ ಹೇಳಿದ್ರೆ ಕಾನೂನು ಮುಂದೆ ಯಾರು ದೊಡ್ಡವರಲ್ಲ, ಆದರೆ ಧ್ರುವಣ್ಣನ ಕರೆಸಿ ವಿಚಾರಿಸ್ಬೇಕು ಅಂತಾರಲ್ಲ, ಅಂತ ದಡ್ರಿಗೆ ಎಕ್ಕಡದಲ್ಲಿ ಹೊಡಿಬೇಕು ಅಂತ ಹೇಳ್ತೀನಿ ನಾನು.
ಓಕೆ, ಇವಾಗ ಯಾರು ಮಾಡ್ತಿರೋದು ಅಂದರೆ ನಿಮ್ಮ ಪ್ರಕಾರ ಧ್ರುವ ಅವ್ರನ್ನ ಬ್ಲೇಮ್ ಮಾಡಿರೋದು ಯಾವ ಹೀರೋನ ಅಕೌಂಟಲ್ಲಿ ಬಂದಿರುವಂಥದ್ದು? ಅಂದರೆ ಯಾವ ಹೀರೋನ ಅಭಿಮಾನಿಯ?
ಸರ್, ಯಾವ ಹೀರೋ ಅಂತ ನಾನು ಹೇಳಕ್ ಬರಲ್ಲ. ಅದರಲ್ಲಿ ಐಡಿಯಲ್ ಏನಾಗಿದೆ, ಬೇರೆ ಒಂದು ಗಜಪಡೆ ಅಂತ ಒಂದು ಶೀರ್ಷಿಕೆಯನ್ನು ಇಟ್ಕೊಂಡು ಬೇರೆ ಒಂದು ಫೋಟೋನ ಹಾಕಿ ಮಾಡ್ತಾ ಇದ್ದಾರೆ.
ಹ್ಞೂ
ಈಗ ನಾನು ಹೇಳೋದು ಏನಪ್ಪಾ ಅಂತ ಹೇಳಿದ್ರೆ, ಈಗ ಬೆಳವಣಿಗೆ ಆಗೋ ಜಾಗದಲ್ಲಿ ಈ ಥರದ್ದು ಸಹಜ ನಡೀತಾ ಇರುತ್ತೆ. ಪ್ರೀವಿಯಸ್ ಟೈಮಲ್ಲಿ ಬೇರೆ ಬೇರೆ ಟೈಮಲ್ಲಿ ಬೇರೆ ಥರ ಮಾಡ್ತಾಯಿದ್ರು. ಇವತ್ತು ದೊಡ್ಡ ಮನೆಯವ್ರಿಗೂ ಧ್ರುವಣ್ಣವ್ರಿಗೂ ಬೆಂಕಿ ಹಚ್ಚೋ ಕೆಲಸ ಮಾಡ್ತಾ ಇದ್ದಾರೆ. ಧ್ರುವಣ್ಣನ ದೊಡ್ಡ ಮನೆಯವರು ಸ್ವಂತ ಮನೆ ಮಗನ ಥರ ನೋಡ್ತಾ ಇರೋದು. ಆ ರೀತಿ ಯಾವುದೇ ರೀತಿ ಆಗಲ್ಲ, ಆ ಥರ ನಡೆಯೋದಕ್ಕೂ ನಾವು ಬಿಡಲ್ಲ
ಆಗಲ್ಲ, ಬಿಡೋದು ಇಲ್ಲ
ಇದು ಮೊದಲನೇ ಸಾರಿ ಅಲ್ಲ ಸರ್, ಧ್ರುವ ಅವರ ಬಗ್ಗೆ ಮುಂಚೆಯಿಂದನೂ ಕೂಡ ಯಾರ ತಂಟೆಗೂ ಹೋಗ್ದಿರೋಂಥ ವ್ಯಕ್ತಿಯ ಬಗ್ಗೆ ಪ್ರತಿ ಸಲ ಮಾಡ್ತಾ
ಸರ್. ಅವ್ರಿಗೆ ಬೇರೆ ಏನು
ಸರ್.
ಇದ್ದಾರೆ.
ಕೆಲಸ ಇಲ್ಲ.
ಈಗ ನಾನು ಹೇಳೋದು ಏನಂತಂದರೆ, ಧ್ರುವಣ್ಣವರು ಅವ್ರ ಮಾವ ದೊಡ್ಡ ಸೂಪರ್ ಸ್ಟಾರು, ಅವ್ರ ತಾತ ದೊಡ್ಡ ಸೂಪರ್ ಸ್ಟಾರು. ಇವಾಗ ನಮ್ಮ ಚಿರುವಣ್ಣ ದೈಹಿಕವಾಗಿ ನಮ್ಮ ಜೊತೆಯಲ್ಲಿ ಇಲ್ಲ ಅಷ್ಟೇ, ಮಾನಸಿಕವಾಗಿ ಅವ್ರು ಯಾವತ್ತೂ ನಮ್ಮ ಜೊತೆಯಲ್ಲೇ ಇರ್ತಾರೆ. ಧ್ರುವಣ್ಣಂದು ಇವಾಗ ಏನು ಮೇಯ್ನ್ ಇಂಟೆನ್ಷನ್ ಏನಂತಂದರೆ, ಅವ್ರು ಆರಾಧಿಸುವಂಥ ಅಭಿಮಾನಿಗಳಿಗೆ ಒಳ್ಳೊಳ್ಳೆ ಚಿತ್ರನ ಕೊಡಬೇಕು, ಚಿರುವಣ್ಣನ ಆಶಯಗಳನ್ನು ನೆರವೇರಿಸ್ಬೇಕಷ್ಟೇ. ಈ ಕೆಲಸಕ್ಕೆಲ್ಲ ಅವ್ರ ವಂಶಸ್ಥರಿಗೆ ಯಾರಿಗೂ ಬರಲ್ಲ, ಅವ್ರ ಬ್ಲಡ್ಡಲ್ಲೇ ಅಂಥ ಗುಣ ಇಲ್ಲ
ಓಕೆ, ಇವಾಗ FIR ಆಗಿದೆಯಾ ಸರ್?
ಸರ್. ಈಗ FIR ಆಗಿದೆ, ಸಾಹೇಬರು ಒಳ್ಳೆ ರೀತಿಯಲ್ಲಿ ಸ್ಪಂದಿಸಿದ್ರು, ಕಾನೂನಾತ್ಮಕವಾಗಿ ನಮಗೆ ಏನೇ ಡೈರೆಕ್ಷನ್ಸ್ ಕೊಡಬೇಕು ಕೊಟ್ಟಿದ್ದಾರೆ.
FIR ಆಗಿದೆ.
ಸಾಹೇಬ್ರಿಗೆ ವಾಹಿನಿ ಮುಖಾಂತರ ನಾನು ಧನ್ಯವಾದಗಳನ್ನ ಹೇಳ್ತೀನಿ sir.
Thank you sir.